ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ krupa. ಇವತ್ತಿನ ಟಾಪಿಕ್ ಏನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ತಾಯಿ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅದು ಪ್ರಪಂಚದಲ್ಲಿ ಅದು ಯಾವ ದೇಶದಲ್ಲೂ ಕೇಳಿದ್ರು ಪ್ರತಿಯೊಂದು ಹೆಣ್ಣಿಗೂ ಅದರ ಆಸೆ ಇದ್ದೇ ಇರುತ್ತೆ. ನಾನೊಂದು ಸಂತಾನವನ್ನು ಪಡಿಬೇಕು, ಒಳ್ಳೆಯ ಸಂತಾನವನ್ನು ಪಡಿಬೇಕು ಅಂತ. ಸೊ ನೋಡಿ, ಒಳ್ಳೆಯ ಒಂದು ಸಂತಾನವನ್ನು ಪಡಿಬೇಕು ಅಂತಂದರೆ ನಮಗೆ ಪೂರ್ವ ಜನ್ಮದ ಒಂದು ಪುಣ್ಯದ ಫಲವೂ ಸಮೇತ ಬೇಕು. ಹಾಗೆ ನಮ್ಮ ತಾತ ಮುತ್ತಾತ ನಮ್ಮ ಹಿರಿಯರು ಮಾಡಿರುವಂತಹ ಒಂದು ಏನು ಪುಣ್ಯದ ಫಲವೂ ಬೇಕು. ಅದರ ಜೊತೆಗೆ ನಮ್ಮ ದೈಹಿಕವಾದಂತಹ ಒಂದು ಆರೋಗ್ಯನೂ ಬೇಕು, ಮಾನಸಿಕವಾದಂತಹ ಆರೋಗ್ಯನೂ ಬೇಕು. ಅದರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೈವ ಬಲ, ಗುರುವಿನ ಕೃಪೆಯು ಸಮೇತ ಇತ್ತು ಅಂದರೆ ನಮಗೆ ಅತ್ಯಂತ ಸುಂದರವಾದಂತಹ ಅಥವಾ ದೇಶಕ್ಕೆ ಒಳಿತಾಗುವಂತಹ ಒಂದು ಸಂತಾನವನ್ನು ನಾವು ಈ ಪ್ರಪಂಚಕ್ಕೆ ಕೊಡ್ಬೋದು ಅಂತ. ಯಾಕಂದರೆ ಇವತ್ತಿನ ದಿನದಲ್ಲಿ ನಮಗೆ ಸಂತಾನಕ್ಕೆ ಸಂಬಂಧಪಟ್ಟಂತಹ ಎಷ್ಟೋ ಸಮಸ್ಯೆಗಳು ಪ್ರತಿಯೊಬ್ಬರ ಮನೆಯಲ್ಲಿ ಕಾಡ್ತಾ ಇದೆ. ನೀವು ನೋಡ್ಬೋದು, ಎಷ್ಟೋ ಬಾರಿ ನಮಗೆ ಸಂತಾನ, ಅದು ಗಂಡು ಸಂತಾನವೇ ಆಗಿರ್ಬೋದು ಅಥವಾ ಒಂದು ಹೆಣ್ಣು ಸಂತಾನವೇ ಆಗಿರ್ಬೋದು, ಇಲ್ಲಿ ಗರ್ಭವತಿ ಆದಾಗ್ಲೇ ಎಷ್ಟೋ ಜನ ಹೆಂಗಸರಿಗೆ ತಪ್ಪಿದ್ರೆ ಅಥವಾ ಏನು ಹೇಳ್ಬೋದು, ಮೊದಲ ಮಗುವಾಗಿರ್ಬೋದು ಅಥವಾ ಎರಡನೇ ಮಗು ಅಥವಾ ಮೂರನೇ ಮಗು ಆಗಿರ್ಬೋದು, ಇದರಲ್ಲಿ ಅನಾರೋಗ್ಯಕ್ಕೆ ಉಂಟಾಗ್ತಾರೆ ಹೆಣ್ಣು ಮಕ್ಕಳು. ನೋಡಿ, ಕೆಲವರು ಗರ್ಭ ನಿಲ್ತಾ ಇದ್ದಂಗೆನೆ ನೋಡ್ಬೋದು, ಸುಸ್ತು ಸಂಕಟ ಅದೆಲ್ಲ ಸಾಮಾನ್ಯವಾಗಿರೋದು. ಆದರೆ ಕೆಲವು ಹೆಣ್ಣು ಮಕ್ಕಳಿಗೆ ಹೆರಿಗೆ ಆಗೋ ತನಕನೂ ತುಂಬ ಮಾನಸಿಕ ಕಿರಿಕಿರಿ, ತುಂಬ ಏನು ಹುಷಾರು ತಪ್ಪುವಂಥದ್ದು, ಕೈಕಾಲು ನೋವು ಬರೋದು, ಮೈಯೆಲ್ಲ ಭಾರ ಆಗೋದು, ತಲೆ ತುಂಬ ಕಿರಿಕಿರಿ ಆಗುವಂಥದ್ದು, ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಅವರಿಗೆ ಇಷ್ಟ ಆಗದೇ ಇರುವಂಥದ್ದು. ಅದರ ಜೊತೆಗೆ ಅವರಿಗೆ ಅಂತಹ ಒಂದು ಮಗುವನ್ನು ಇಟ್ಟುಕೊಂಡು ಬೆಳೆಸಲಿಕ್ಕೆ ಸಾಧ್ಯನೇ ಆಗಲ್ಲ. ಎಷ್ಟೋ ಬಾರಿ ಅವರು ಗರ್ಭಪಾತ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋಗೋದು, ಅಥವಾ ಕೆಲವೊಂದೊಂದು ಸಂದರ್ಭದಲ್ಲಿ ಈ ಮಗು ಹುಟ್ಟಕ್ಕಿಂತ ಮುಂಚೆನೇ 2-3 ಗರ್ಭಪಾತಗಳು ಆಗುತ್ತೆ. ಯಾಕೆಂದರೆ ಎಷ್ಟೋ ಬಾರಿ ನಮಗೆ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಆಗಿರ್ಬೋದು, ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಅಥವಾ ಜಿನ್ನುಗಳಾಗಿರ್ಬೋದು, ಅಥವಾ ಅನ್ಯರು ಕಳಿಸಿದಂಥ ಆತ್ಮದ ಸಮಸ್ಯೆಗಳಿಂದ ಸಮೇತ ನಮಗೇನಾಗುತ್ತೆ ಅಂದರೆ, ಹೊಟ್ಟೆಯಲ್ಲಿ ಅಂದರೆ ಒಂದು ಜೀವ ಉತ್ಪತ್ತಿಯಾದಂತಹ ಸಂದರ್ಭದಲ್ಲಿ ನಮ್ಮ ದೇಹ ಅದನ್ನು ಇಟ್ಕೊಳ್ಳೋಕ್ಕೆ ತುಂಬ ಹೋರಾಟ ಮಾಡಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಧೈರ್ಯವಾಗಿ ಯಾರಿಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲೂ ಸಮೇತ ನೀವು ಆ ಥರ ಸಮಸ್ಯೆಗಳು ಆಗಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ವೈಜ್ಞಾನಿಕವಾಗಿ ನಾವು ಎಷ್ಟೇ ಮುಂದುವರೆದ್ರೂ ಸ್ಕ್ಯಾನಿಂಗ್ ಆಗಿರ್ಬೋದು ಅಥವಾ ರಕ್ತ ಪರೀಕ್ಷೆಗಳಾಗಿರ್ಬೋದು, ಏನೇ ನೀವು ಮುಂದುವರೆದ್ರೂ ನಮ್ಮ ಕುಲದೇವರು, ಮನೆ ದೇವರು, ಗ್ರಾಮ ದೇವರ ನಾವು ಹಿಡಿದುಕೊಂಡೇ ನಮ್ಮ ಸಂತಾನವನ್ನು ಸದೃಢವಾಗಿ ಮಾಡ್ಕೋಬೇಕಾಗುತ್ತೆ. ಯಾವಾಗ ನಮಗೆ ಒಂದು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಜಿನ್ನಿನ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಮಾನಸಿಕ ಅಸಮತೋಲನ ಇರುತ್ತೆ. ಇದನ್ನು ಎಷ್ಟೋ ಜನ ನಂಬಲ್ಲ. ಎಷ್ಟೋ ಜನ ಏನು ಮಾಡ್ತಾರೆ, ಮಾನಸಿಕ ಒಂದು ಕ್ಷೋಭೆ ಇದೆ ಅಥವಾ ಮಾನಸಿಕ ಅಸಮತೋಲನ ಇದೆ ಅಂತ ಹೇಳಿ ಅವರನ್ನು ಹಲವಾರು ಒಂದು ವೈದ್ಯಕೀಯ ಪರೀಕ್ಷೆ ಅಥವಾ ಒಂದು ಮಾನಸಿಕ ವೈದ್ಯರ ಹತ್ರ ಅಥವಾ ಸೈಕ್ಯಾಟ್ರಿಕ್ ಡಿಪಾರ್ಟ್ಮೆಂಟ್ ಅಂತ ಏನಿದೆ ಅಲ್ಲಿಗೆ ಕರ್ಕೊಂಡೋಗಿ ಮಾತ್ರೆಯನ್ನು ನುಂಗಿಸೋವಂಥದ್ದು ಅವೆಲ್ಲ ಮಾಡ್ತಾರೆ. ಆದರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ನಮಗೆ ಒಂದು ಒಳ್ಳೆಯ ಸಂತಾನವನ್ನು ಬೇಕಾದಾಗ ದೈವ ನಮಗೆ ಕರುಣಿಸಿದ್ರು ಯಾರೋ ನಮಗೆ ಏನೋ ಮಾಡಿಸಿ ತಂದು ಹಾಕುವಂಥದ್ದು ಅಥವಾ ಆಹಾರದಲ್ಲಿ ಮದ್ದಿಡು ಕ್ರಿಯೆಗಳು ಆದಂಥ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳು ಉಂಟಾಗುತ್ತೆ. ಅಥವಾ ಮದುವೆಗಿಂತ ಮುಂಚೆನೇ ನಿಮಗೆ ಮಾಂತ್ರಿಕ ಬಾಧೆಗಳು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಜಿನ್ನಿನ ಸಮಸ್ಯೆ ಇತ್ತಂತ ಹೇಳಿದಂಥ ಸಂದರ್ಭದಲ್ಲಿ ನೀವು ನಿಮ್ಮ ದೇಹವನ್ನು ಶುದ್ಧ ಮಾಡಿಸಿನೇ ನೀವು ಸಂತಾನಕ್ಕೆ ನೀವು ಒಂದು ಸಂತಾನದ ಒಂದು ಫಲವನ್ನು ನಿರೀಕ್ಷಣೆ ಮಾಡಬೇಕು. ಯಾವಾಗ ನಿಮ್ಮ ದೇಹದ ಚಕ್ರಗಳು ಅಥವಾ ಸೂಕ್ಷ್ಮ ಶರೀರಗಳೇ ಹಾಳಾದಾಗ ನಿಮಗೆ ಸುಲಲಿತವಾದಂತಹ ಒಳ್ಳೆಯ ಸಂತಾನವನ್ನೇ ನೀವು ತಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲ ವೈದ್ಯಕೀಯ ರಿಪೋರ್ಟ್ಸು ನಾರ್ಮಲ್ ಇರುತ್ತೆ, ಆದರೂ ಮಗು ಹೊಟ್ಟೆಯಲ್ಲಿ ಬೆಳಿಬೇಕಾದ್ರೆ ಅದಕ್ಕೆ ಸರಿಯಾದಂತಹ ಒಂದು ಹೃದಯದ ಮಿಡಿತ ಬಂದಿರಲ್ಲ, ಅಥವಾ 5ನೇ ತಿಂಗಳು 6ನೇ ತಿಂಗಳು ಆಗ್ತಾ ಇದ್ದಂಗೆನೇ ಆ ಮಗುವಿಗೆ ಏನೋ ಸಮಸ್ಯೆಗಳು, ಹೊರಗಡೆ ಬಂದ ನಂತರ ಮಗುಗೆ ಬಾಯಿ ಬರಲ್ಲ, ಮಾತಾಡೋಕ್ಕೆ ಕಷ್ಟ ಆಗೋದು, ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅಥವಾ ಮಾತಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಅಥವಾ ಮಗು ಸುಮ್ಮನೆ ಅಳುವಂಥದ್ದು, ಅಥವಾ ಮಗು ಸಿಕ್ಕಾಬಟ್ಟೆ ಚಂಡಿ ಮಾಡುವಂಥದ್ದು, ರಾತ್ರಿಯೆಲ್ಲ ನಿದ್ದೆ ಮಾಡಲ್ಲ. ನಾವೇನು ಮಾಡ್ತೀವಿ, ಬಾಲಗ್ರಹ ಆಗಿದೆ ಅಂತ ಬಾಲಗ್ರಹ ಯಂತ್ರಗಳನ್ನು ಕಟ್ಟಿಸ್ತೀವಿ, ಆದರೂ ಪರಿಹಾರ ಆಗಲ್ಲ. ಯಾಕಂದರೆ ಆ ಎಳೆ ಕಂದನಿಗೆ ಏನು ಗೊತ್ತಿರುತ್ತೆ, ಯಾಕಂದರೆ ಪ್ರಾರಬ್ಧ ಕರ್ಮವೂ ಇರುತ್ತೆ, ಅದರ ಜೊತೆಗೆ ಈ ಜನ್ಮದ ಪ್ರಯೋಗಗಳು ತಾಯಿಯ ಮೇಲೆ ನಡೆದಿದ್ರು ಸಮೇತ ಅದು ಬಂದು ಮಗು ಸಮೇತ ಅನುಭವಿಸಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡಬೇಕಾಗುತ್ತೆ, ಇದು ತಾಯಿಗೆ ಮಾಡಿದ್ದ ಅಥವಾ ಇದು ಗರ್ಭಕ್ಕೆ ಕಟ್ಟು ಹಾಕಿರುವಂಥದ, ಅಥವಾ ಇದು ಈ ಮಗುವಿಗೆ ಪೂರ್ವ ಜನ್ಮದಿಂದನೇ ಬಂದಿದೆಯಾ, ಅಥವಾ ಈ ಜನ್ಮದಲ್ಲಿ ಆ ತಾಯಿಯ ದೇಹಕ್ಕೆ ಯಾರೋ ಮಾಡಿ ಕಳಿಸಿದ್ರಿಂದ ಇದು ನಮಗೆ ಸಮಸ್ಯೆಗಳು ಆಗ್ತಾ ಇದೆಯಾ ಅಂತ ಹೇಳಿ ನಾವು ನೋಡಿ ಪರಿಹಾರಗಳನ್ನು ಮಾಡಿಕೊಂಡು ಅಂತಹ ಮಗುವಿಗೆ, ಕೆಲವರು ನೋಡ್ಬೋದು, ಕೆಲವು ಮಕ್ಕಳು ಹುಟ್ಟಿದ ಮೇಲೆ ಸದಾ ನಾವು ಆಸ್ಪತ್ರೆಗೆ ತಗೊಂಡು ಹೋಗುವಂಥದ್ದು ಇರ್ತದೆ. ಅಲ್ಲಿ ಮಗುಗೆ ಹಲವಾರು ಔಷಧಿಗಳು ಅಥವಾ NICU ಅಲ್ಲಿ ಇಟ್ಟಿರ್ತಾರೆ. ಉಸಿರಾಟದ ಸಮಸ್ಯೆ ಎಲ್ಲನೂ ನಾರ್ಮಲ್ ಆಗಿರುತ್ತೆ. ಆದರೆ ಮಗು ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ತಾನೆ ಇರ್ತದೆ. ಹಾಲು ಕುಡಿಯದೇ ಇರೋದು, ಅಥವಾ ರಚ್ಚೆಗೇಳೋದು, ಅಥವಾ ಹಾಲು ಕುಡಿಸ್ಲಿಕ್ಕೆ ಅಂತ ಹೋದ ತಕ್ಷಣ ಗಲಾಟೆ ಮಾಡುವಂಥದ್ದು, ಇನ್ನೂ ಒಂದು ನೋಡ್ಬೋದು, ಕೆಲವು ವ್ಯಕ್ತಿಗಳು ಮನೆಗೆ ಬಂದು ಹೋದಂಥ ತಕ್ಷಣ ಆ ಮಕ್ಕಳು ಗಲಾಟೆ ಮಾಡ್ತಾರೆ. ಅದಕ್ಕೆ ನಾವು ನೋಡಬೇಕು, ಯಾಕಂದರೆ ಆ ಮಗುವಿನ ಎನರ್ಜಿಗೂ ಆ ಮನೆಗೆ ಯಾರು ಬಂದು ಹೋಗಿರ್ತಾರೆ ಅವರ ಎನರ್ಜಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದರ ಜೊತೆಗೆ ಆ ಎನರ್ಜಿಗೂ ಈ ಎನರ್ಜಿಗೂ ಮ್ಯಾಚ್ ಆಗಲ್ಲ. ಅದರ ಜೊತೆಗೆ ಇಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ಕಡೆಯವರ ಹತ್ರ ಇರುವ ನೆಗೆಟಿವ್ ಎನರ್ಜಿ ಒಂದಕ್ಕೊಂದು ಮಿಸ್ ಮ್ಯಾಚ್ ಆಗುತ್ತೆ. ಜೊತೆಗೆ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಯಾವುದೇ ಆದ್ರೂ ನಮ್ಮ ಪ್ರಾರಬ್ಧ ಕರ್ಮಗಳಿದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಮೂಲ ಜಾತಕವನ್ನು ನೋಡಿ ಆನಂತರ ನಾವು ಮದುವೆಯನ್ನು ಮಾಡ್ಕೋಬೇಕಾಗುತ್ತೆ. ಅದರ ಜೊತೆಗೆ ಸಂತಾನಕ್ಕೆ ಇದು ಸೂಕ್ತ ಸಮಯ ಅಂತಾನೆ ಎಷ್ಟೋ ಜನ ನೀವು IVF IVU ಹೋದಾಗಲೂ ಸಮೇತ ಫೇಲ್ಯೂರ್ ಆಗುತ್ತೆ. ಯಾವಾಗ negative energy and black magic issues and ಇದು ಯಾವುದು ಸೂಪರ್ ನ್ಯಾಚುರಲ್ ಎನರ್ಜೀಸ್ ಜಿನ್ಸ್ ಅಂತ ಏನಿರ್ತೀವಿ ಇದೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ನಮಗೆ ಗರ್ಭವು ನಿಲ್ಲಲಿಕ್ಕೆ ಬಿಡಲ್ಲ. ಯಾವಾಗ ನಮ್ಮ ದೇಹದಿಂದ ಇದು ತೆಗೆದ ನಂತರವೇ ಇದು ಗರ್ಭವು ನಿಲ್ಲದು. ಇದೆಲ್ಲ ನಿಜನಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಜ. ಒಂದು ಮಾನಸಿಕ ಒತ್ತಡ ಇದೆ. ಅದರ ಜೊತೆಗೆ ಹಿಂದಿನ ಕಾಲದಲ್ಲಿ ಏನೋ ಒಂದು ಹೆಣ್ಮಕ್ಳಿಗೆ ಸಮಸ್ಯೆಗಳು ಬಂದ ತಕ್ಷಣ ತಾಯ್ತ ಹಾಕುವಂಥದ್ದು ಅಥವಾ ಒಂದು ಮಂತ್ರ ಪಠಣೆ, ಒಂದು ಯಂತ್ರಗಳನ್ನು ಕೊಡುವಂಥದ್ದು ಅಥವಾ ಈ ಥರ ಕೆಲವೆಲ್ಲ ಪರಿಹಾರಗಳನ್ನ ಭೂತವೈದ್ಯರ ಮುಖಾಂತರ ಮಾಡಿಸ್ತಿದ್ರು. ಆದರೆ ಇತ್ತೀಚಿನ ದಿನದಲ್ಲಿ ಯಾಕೆ ಅವಳು ಆ ಥರ ಆಡ್ತಾ ಇದ್ದಾಳೆ ಅದು ಯಾವುದನ್ನು ನೋಡಲ್ಲ, ಎಲ್ಲ ವೈಜ್ಞಾನಿಕವಾಗಿ ನೋಡಿ, ಆದರೂ ವೈಜ್ಞಾನಿಕವಾಗಿ ಆಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮಂಥ ಭೂತ ವೈದ್ಯರ ಹತ್ರ ಅಥವಾ ಸ್ಪಿರಿಚುವಲ್ ಹೀಲರ್ಸು ಅಥವಾ ಸ್ಪಿರಿಚುವಲ್ ಸೈಂಟಿಸ್ಟ್ ಅಂತ ನಾವು ಏನು ಹೇಳ್ತೀವಿ ಅಂಥವರ ಮುಖಾಂತರ ನೀವು ಪರಿಹಾರಗಳನ್ನು ಮಾಡಿಕೊಂಡಾಗ 100ಕ್ಕೆ 100 ನಿಮ್ಮ ದೇಹ ಜೊತೆಗೆ ನಿಮ್ಮ ಮನಸ್ಸು, ನಿಮ್ಮ ಆತ್ಮ. ಯಾಕಂದರೆ ಆತ್ಮ ಬಂದು ನಾವು ಹಿಂದೆನೇ ಹೊತ್ಕೊಂಡು ಬಂದಿರ್ತೀವಿ. ಇದಕ್ಕೆ ನಾವು ಯಾವ ರೀತಿ ನಮ್ಮ ಆತ್ಮವನ್ನು ಶುದ್ಧ ಮಾಡ್ಕೋಬೇಕು, ನಮ್ಮ ದೇಹವನ್ನು ಹೇಗೆ ಶುದ್ಧ ಮಾಡ್ಕೋಬೋದು ಅಂತೇಳಿ ನಾವು ಹೇಳ್ಬೋದು. ಇಲ್ಲ ನಾನು ನಂದು, ನನ್ನ ಹಣ, ನನ್ನ ಮನೆ, ನನ್ನ ಸ್ಟೇಟಸ್ಸು ಇದು ಯಾವುದನ್ನು ಕೆಲಸ ಮಾಡಲ್ಲ. ಯಾಕಂದರೆ ಕತ್ತಲಾದ್ಮೇಲೆ ಹಗಲಾಗುತ್ತೆ, ಹಗಲಾದ್ಮೇಲೆ ಕತ್ತಲಾಗುತ್ತೆ. ಹಾಗೆ ಶ್ರೀಮಂತ ಬಡವ ಆಗ್ತಾನೆ, ಬಡವ ಶ್ರೀಮಂತ ಆಗ್ತಾನೆ. ಇದೆಲ್ಲ ಇದೆಯಾ ಅನ್ನೋದಕ್ಕೆ ಹಲವಾರು ನಿದರ್ಶನಗಳು ಇದೆ ಪ್ರಿಯಕ್ಷರ. ಎಷ್ಟೋ ಜನ ನೀವು ನೋಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ಬಂದಂಥ ಸಂದರ್ಭದಲ್ಲಿ ಹುಷಾರು ತಪ್ತಾ ಇರ್ತಾರೆ, ಆದರೂ ಒಪ್ಕೊಳ್ಳಲ್ಲ. ಇದೇನೋ ಸುಸ್ತಿರ್ಬೋದು, ಏನೋ ಸಂಕಟ ಇರ್ಬೋದು, ಅಥವಾ ಅವ್ರಿಗೆ ಫೈನಾನ್ಷಿಯಲ್ ಇಶ್ಯೂಸ್ ಆಗ್ತಾ ಇರುತ್ತೆ, ಅಥವಾ ಮನೆಯಲ್ಲಿ ಜಗಳಗಳಾಗ್ತಾ ಇರುತ್ತೆ, ಅಥವಾ ಯಾವುದೇ ಕಾರ್ಯಗಳು ಕೈಗೂಡಲ್ಲ. ಇದೆಲ್ಲವನ್ನು ನೋಡಿದ್ರೂ ಕೆಲವರು ಒಪ್ಕೊಳ್ಳಲ್ಲ. ಕಾರಣ ಏನು ಅಂತಂದರೆ ಅವರಲ್ಲಿ ಇರುವಂಥ ಅಪನಂಬಿಕೆ ಜೊತೆಗೆ ಆ ವ್ಯಕ್ತಿಯ ದೇಹದಲ್ಲಿ ಯಾರೋ ಮಾಡಿ ಕಳಿಸಿರುವಂಥದ್ದು ಅಥವಾ ಅವರ ದೇಹದಲ್ಲಿ ಇರುವಂತಹ ಅನ್ಯ ಆತ್ಮಗಳು ಇದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಹಾಗಾಗಿ ಇಂಥ ವಿಡಿಯೋದ ಮುಖಾಂತರ ಹೇಳ್ತೀನಿ, ಯಾವುದೇ ಹೆಣ್ಣು ಮಕ್ಕಳಿಗೆ ಒಂದು ಸಂತಾನದ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಎಷ್ಟು ವೈದ್ಯಕೀಯ ಸಮಸ್ಯೆಗಳು ಇದ್ರೂ ಖಂಡಿತವಾಗ್ಲೂ ನಾವು ಆಧ್ಯಾತ್ಮದ ರೂಪದಲ್ಲಿ ಖಂಡಿತವಾಗ್ಲೂ ಅದನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು, ಜೊತೆಗೆ IVF IVU failure ಆಗಿ ಅಥವಾ ಈಗಾಗಲೇ ಸರ್ಪ ಸಂಸ್ಕಾರ ಆಶ್ಲೇಷ ಬಲಿನ ಮಾಡಿಸಿದ್ದೀನಿ, ಆದರೂ ಪರಿಹಾರ ಆಗಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.